Agni, forever on fire.
ಮಂಡ್ಯದ ಮದ್ದೂರು ಪುರಸಭೆ ಎಲೆಕ್ಷನ್ ಇದೀಗ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಪುರಸಭೆ ಅಧ್ಯಕ್ಷ ಗಾದಿ ಹಿಡಿಯೋದಕ್ಕೆ ಅಂತ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಡುವೆ ಪೈಪೋಟಿ ಆರಂಭ ಆಗಿದೆ. ಪುರಸಭೆಯ ಅಧ್ಯಕ್ಷ ಗಾದಿಯನ್ನ ಹಿಡಿದುಕೊಳ್ಳೇಬೇಕು, ಈ ಬಾರಿ ನಮ್ಮದಾಗಿಸ್ಕೊಳ್ಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ಕೂಡ ನಡೀತಾ ಇದೆ. ಮದ್ದೂರು ಪುರಸಭೆ ಎಲೆಕ್ಷನ್ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಪುರಸಭೆ ಅಧಿಕಾರ ಹಿಡಿಯೋದಕ್ಕೆ ಅಂತ ಹಾಲಿ ಮತ್ತು ಮಾಜಿ ಶಾಸಕರು ರಣತಂತ್ರ ಹೆಣಿತಾ ಇದ್ದಾರೆ. ಒಟ್ಟು 23 ಸದಸ್ಯ ಬಲದ ಮದ್ದೂರು ಪುರಸಭೆಯಲ್ಲಿ ಒಟ್ಟು 25 ಜನರಿಗೆ ವೋಟ್ ಮಾಡೋದಕ್ಕೆ ಅಂತ, ಅಂದ್ರೆ ಮತದಾನ ಮಾಡೋದಕ್ಕೆ ಅಂತ ಹಕ್ಕಿದೆ. ಸ್ಥಳೀಯ ಶಾಸಕ ಮತ್ತು ಸಂಸದರು, ಅಂದ್ರೆ ಯಾರು ಶಾಸಕರಿದ್ದಾರೆ ಶಾಸಕರು, ಓರ್ವ ಸಂಸದ ಸೇರಿ ಒಟ್ಟು 25 ಮತಗಳು ಇದ್ದಾವೆ. 25 ಜನ ವೋಟಿಂಗ್ ಮಾಡಬೇಕಾಗತ್ತೆ. ಜನರಿಂದ ವೋಟಿಂಗ್ ನಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಜೆಡಿಎಸ್ಗೆ ಸ್ಪಷ್ಟ ಬಹುಮತ ಇದ್ರೂ ಕೂಡ ಸ್ವಪಕ್ಷದ ಸದಸ್ಯರ ಅಡ್ಡ ಮತದಾನ ಏನಿದೆ ಅದರ ಆತಂಕ ಕಾಡ್ತಾ ಇದೆ. ಜೆಡಿಎಸ್ ಬಳಿಯಲ್ಲಿ ಈಗಾಗಲೇ ಬಹುಮತ ಇದೆ. ಬಹುಮತ ಇದ್ರೂ ಕೂಡ ಸ್ವಪಕ್ಷದ ಓಟ್ಗಳು ಅಡ್ಡ ಮತದಾನ ಆಗುವಂತಹ ಒಂದು ಆತಂಕ ಜೆಡಿಎಸ್ಗೆ ಕಾಡ್ತಾ ಇದೆ. ಇನ್ನು ಸದಸ್ಯರ ಬಲಾಬಲ ಎಷ್ಟು ಅಂತ ನೋಡ್ತಾ ಹೋಗೋದಾದ್ರೆ ಜೆಡಿಎಸ್ ಬಳಿಯಲ್ಲಿ 12 ಜನ ಸದಸ್ಯರಿದ್ದಾರೆ. ಕಾಂಗ್ರೆಸ್ ಬಳಿಯಲ್ಲಿ 4 ಓಟ್ಗಳಿದ್ದಾವೆ. ಪಕ್ಷೇತರ ಒಟ್ಟು 6, ಬಿಜೆಪಿ ಬಳಿಯಲ್ಲಿ ಓರ್ವ ಸದಸ್ಯರಿದ್ದಾರೆ. ಇನ್ನು 3 ಜನ ಪಕ್ಷೇತರರು, ಓರ್ವ ಬಿಜೆಪಿ, 3 ಜನ ಜೆಡಿಎಸ್ ಸದಸ್ಯರನ್ನ ಸೆಳೆಯೋದಕ್ಕೆ ಅಂತ ಕಾಂಗ್ರೆಸ್ ಪ್ರಯತ್ನವನ್ನ ಮಾಡ್ತಾ ಇದೆ, ತಂತ್ರವನ್ನ ಹೆಣಿತಾ ಇದೆ. ತಮ್ಮ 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 ಯಾರು ಸದಸ್ಯರಿದ್ದಾರೆ ಆ ಸದಸ್ಯರಿಗೆ ವಿಪ್ ಜಾರಿ ಮಾಡಿ ಎಲ್ಲರನ್ನ ಕಟ್ಟಿ ಹಾಕೋದಕ್ಕೆ ಅಂತ ಜೆಡಿಎಸ್ ಕೂಡ ಪ್ಲಾನ್ ಮಾಡ್ತಾ ಇದೆ. ಯಾರೊಬ್ರು ಕೂಡ ಪಕ್ಷ ತೊರೆದು ಹೋಗಬಾರ್ದು, ಒಂದು ವೇಳೆ ಹೋಗಿದ್ದೇ ಆದ್ರೆ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತ ವಿಪ್ ಜಾರಿ ಮಾಡಿ ತಮ್ಮ ಸದಸ್ಯರನ್ನ ಕಟ್ಟಿ ಹಾಕೋದಕ್ಕೆ ಅಂತ ತೀವ್ರ ಪ್ಲಾನ್ ನಡೀತಾ ಇದೆ. ಆದರೆ ಇವತ್ತಿನ ಮದ್ದೂರು ಪುರಸಭೆಯ ಚುನಾವಣೆ ಏನಾಗತ್ತೆ, ಯಾರ ಕೈ ಹಿಡಿಯತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂಥದ್ದು.
ನಮ್ಮಲ್ಲಿದ್ದಾರೆ ಕಾಂಗ್ರೆಸ್ ಅಧಿಕೃತವಾಗಿರುವಂಥವ್ರು. ಸೊ ಏನಾದರೂ ಅದರ್ಸ್ ಇಂಡಿಪೆಂಡೆನ್ಸು ಇದ್ದಾರೆ, ಜೆಡಿಎಸ್ ಅಲ್ಲಿ ಬಹುಮತ ಜೆಡಿಎಸ್ ಇದೆ. ಏನಾದರೂ ನಮ್ಮ ಕಾರ್ಯವೈಖರಿ ಮೆಚ್ಚಿ ಮದ್ದೂರು ಪಟ್ಟಣ ಅಭಿವೃದ್ಧಿ ಆಗಬೇಕು, ನಿಮಗೆ ಸಹಕಾರ ಮಾಡ್ತೀವಿ ಅನ್ನೋದು ಬಂದರೆ ಖಂಡಿತವಾಗಿ ನಾವು.
ಪಕ್ಷೇತರದವ್ರು ಬಂದಿದ್ದಾರಾ, ಜೆಡಿಎಸ್ ಬಂದಿದ್ದಾರಾ?
ನಮ್ಮ ಹತ್ರ ಯಾರು ಬಂದಿಲ್ಲ, ಬಂದರೆ ನಾವು 100ಕ್ಕೆ 100 ಮಾಡ್ತೀವಿ. ನಮ್ಮಲ್ಲಿದ್ದಾರೆ ಕಾಂಗ್ರೆಸ್ ಅಧಿಕೃತವಾಗಿರುವಂಥವ್ರು. ಸೊ ಏನಾದರೂ ಅದರ್ಸ್ ಇಂಡಿಪೆಂಡೆನ್ಸು ಇದ್ದಾರೆ, ಜೆಡಿಎಸ್ ಅಲ್ಲಿ ಬಹುಮತ ಜೆಡಿಎಸ್ ಇದೆ. ಏನಾದರೂ ನಮ್ಮ ಕಾರ್ಯವೈಖರಿ ಮೆಚ್ಚಿ ಮದ್ದೂರು ಪಟ್ಟಣ ಅಭಿವೃದ್ಧಿ ಆಗಬೇಕು, ನಿಮಗೆ ಸಹಕಾರ ಮಾಡ್ತೀವಿ ಅನ್ನೋದು ಬಂದರೆ ಖಂಡಿತವಾಗಿ ನಾವು.
ಪಕ್ಷೇತರದವ್ರು ಬಂದಿದ್ದಾರಾ, ಜೆಡಿಎಸ್ ಬಂದಿದ್ದಾರಾ?
ನಮ್ಮ ಹತ್ರ ಯಾರು ಬಂದಿಲ್ಲ, ಬಂದರೆ ನಾವು 100ಕ್ಕೆ 100 ಮಾಡ್ತೀವಿ. ನಮ್ಮಲ್ಲಿದ್ದಾರೆ ಕಾಂಗ್ರೆಸ್ ಅಧಿಕೃತವಾಗಿರುವಂಥವ್ರು. ಸೊ ಏನಾದರೂ ಅದರ್ಸ್ ಇಂಡಿಪೆಂಡೆನ್ಸು ಇದ್ದಾರೆ. JDS ಅಲ್ಲಿ ಬಹುಮತ JDSಗಿದೆ. ಏನಾದರೂ ನಮ್ಮ ಕಾರ್ಯವೈಖರಿ ಮೆಚ್ಚಿ ಮದ್ದೂರು ಪಟ್ಟಣ ಅಭಿವೃದ್ಧಿ ಆಗಬೇಕು, ನಿಮಗೆ ಸಹಕಾರ ಮಾಡ್ತೀವಿ ಅನ್ನೋದು ಬಂದರೆ ಖಂಡಿತವಾಗಿ.